ಹಾಯ್ ಹಲೋ ನಮಸ್ತೆ ನನ್ನೆಲ್ಲ ರೈತ ಬಾಂಧವರಿಗೆ ನಿಮ್ಮ ಪ್ರೀತಿಯ Gadilinga ಮಾಡುವ ನಮಸ್ಕಾರಗಳು. ಇವತ್ತಿನ ವಿಡಿಯೋದಲ್ಲಿ ಇವತ್ತು ಸೋಮವಾರ ಆಗಿರೋದ್ರಿಂದ ಬ್ಯಾಡಗಿ ಮಾರ್ಕೆಟ್ ನಡೆದಿರುತ್ತೆ. ಸೊ ಬ್ಯಾಡಗಿ ಮಾರ್ಕೆಟ್ ಹಾಗೂ ಗುಂಟೂರು ಮಾರ್ಕೆಟ್ ಈ ಎರಡೂ ಮಾರ್ಕೆಟ್ಗಳಲ್ಲಿ ಯಾವ ಕಾಯಿ ಬಂದಿದ್ದವು, ಎಷ್ಟು ಕಾಯಿ ಬಂದಿದ್ದು ಮತ್ತು ಯಾವ ಬೆಲೆಗೆ ಮಾರಾಟ ಆಗಿದೆ ಅನ್ನೋದನ್ನು ಕೂಡ ನಾನು ಈ ವಿಡಿಯೋದಲ್ಲಿ ನಿಮಗೆ ಸಂಪೂರ್ಣವಾಗಿ ತಿಳಿಸ್ಕೊಡ್ತೇನೆ. ಓಕೆ, ಅದಕ್ಕಿಂತ ಮುಂಚೆ ಯಾರ್ಯಾರು ಮೊದಲನೇ ಸಾರಿ ನಮ್ಮ ವಿಡಿಯೋ ನೋಡ್ತಾ ಇದ್ರಿ, ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಓಕೆನಾ? ಹಾಗಾದರೆ ಬನ್ನಿ ಇವತ್ತಿನ ವಿಡಿಯೋವನ್ನು ಶುರು ಮಾಡೋಣ. ಹಾಗಾದರೆ ನಾವು ಇವತ್ತು ಮೊದಲನೇದಾಗಿ ಬ್ಯಾಡಗಿ ಮಾರ್ಕೆಟ್ ನೋಡೋಣ. ಸೊ ಬ್ಯಾಡಗಿ ಮಾರ್ಕೆಟಲ್ಲಿ ಇವತ್ತು ದಾಖಲೆಯ ಚೀಲಗಳು ಬಂದಿದ್ದಾವೆ. ಎರಡು ಲಕ್ಷದ ಅರವತ್ತೆಂಟು ಸಾವಿರ ಚೀಲಗಳು ಇವತ್ತು ಮಾರ್ಕೆಟ್ಗೆ ಬಂದಿದ್ದಾವೆ. ಅದರಲ್ಲಿ ಮೊದಲನೇದಾಗಿ ನಾವು ಡಬ್ಬಿ ಡಿಲಿಕ್ಸ್ ಕಾಯಿ ನೋಡೋಣ. ಡಬ್ಬಿ ಡಿಲಿಕ್ಸ್ ಇಪ್ಪತ್ತು ನಾಲ್ಕು ಸಾವಿರದಿಂದ ಇಪ್ಪತ್ತೊಂಬತ್ತು ಸಾವಿರದವರೆಗೂ ಮಾರಾಟ ಆಗಿದೆ ಪ್ರತಿ ಒಂದು ಕ್ವಿಂಟಾಲ್ಗೆ. ನೆಕ್ಸ್ಟ್ ನೋಡೋದಾದ್ರೆ ಡಬ್ಬಿ ಬೆಸ್ಟ್. ಈ ಡಬ್ಬಿ ಬೆಸ್ಟು ಇಪ್ಪತ್ತು ಸಾವಿರದಿಂದ ಇಪ್ಪತ್ತೆರಡು ಸಾವಿರದವರೆಗೂ ಮಾರಾಟ ಆಗಿದ್ದಾವೆ ಪ್ರತಿ ಒಂದು ಕ್ವಿಂಟಾಲ್ಗೆ. ಓಕೆ, ಇನ್ನು double five three one best ಎಂಟರಿಂದ ಹನ್ನೊಂದು ಸಾವಿರ. ನೋಡಿ, ಡಬಲ್ ಫೈವ್ ತ್ರೀ ಒನ್ ಎಂಟು ಸಾವಿರದಿಂದ ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗ್ತಾ ಇದ್ದಾವೆ. ಹನ್ನೆರಡು ಸಾವಿರ ಇತ್ತು, ಅದು ಒಂದು ಸಾವಿರ ಡೌನ್ ಆಗಿದೆ. ಇಲ್ಲಿ ಊರಲ್ಲಿ ಎಂಟು ಸಾವಿರ ಮತ್ತು ಮೀಡಿಯಮ್ ಇರ್ತಕ್ಕಂಥವು ಏಳುವರೆ ಸಾವಿರ, ಏಳು ಸಾವಿರದ ಒಂಬೈನೂರು, ಚೆನ್ನಾಗಿರ್ತಕ್ಕಂಥವು ಎಂಟು ಸಾವಿರ, ಎಂಟು ಸಾವಿರದ ಐದುನೂರು, ಒಂಬತ್ತು ಸಾವಿರ ಎಲ್ಲ ಇಲ್ಲೇ ನಮ್ಮೂರಲ್ಲೇ ಕೊಡ್ತಾ ಇದ್ದಾರೆ. ಬಟ್ ಬ್ಯಾಡಗಿ ಮಾರ್ಕೆಟಲ್ಲಿ ಮೀಡಿಯಮ್ ಕಾಯಿ ಬೆಸ್ಟ್ ಬಂದ್ಬಿಟ್ಟು ಎಂಟರಿಂದ ಹನ್ನೊಂದು ಸಾವಿರದವರೆಗೂ ಮಾರಾಟ ಆಗ್ತಾ ಇದ್ದಾವೆ. ಓಕೆ, ಇನ್ನು ಕೆ ಡಿ ಎಲ್ ಕಡ್ಡಿ ಕಡ್ಡಿ ಡಿಲಿಕ್ಸ್ ಕಾಯಿ ನೋಡೋದಾದರೆ ಇಪ್ಪತ್ತು ಸಾವಿರದಿಂದ ಇಪ್ಪತ್ತ್ಮೂರು ಸಾವಿರ ಪ್ರತಿ ಒಂದು ಕ್ವಿಂಟಾಲ್ಗೆ. ಓಕೆ, ಇನ್ನು ಕಡ್ಡಿ ಬೆಸ್ಟ್ ಕಡ್ಡಿ ಬೆಸ್ಟ್ ಹದಿಮೂರರಿಂದ ಹದಿನಾರು ಸಾವಿರ ಪ್ರತಿ ಒಂದು ಕ್ವಿಂಟಾಲ್ಗೆ. ಇನ್ನು two zero four three Syngenta ಹನ್ನೊಂದರಿಂದ ಹದಿನೈದು ಸಾವಿರ. ಟೂ ಜೀರೋ ಫೋರ್ ತ್ರೀ ಹನ್ನೊಂದರಿಂದ ಹದಿನೈದು ಸಾವಿರ. Okay, two zero four three rate ಜಾಸ್ತಿ ಆಗ್ತಾ ಐತೆ ಮಾರ್ಚ್ ಆದಮೇಲೆ ಅಂತ ಹೇಳ್ತಾ ಇದ್ದಾರೆ. ಬಟ್ ಪ್ರಸ್ತುತ ಹದಿನೈದು ಸಾವಿರ ಬ್ಯಾಡಗಿ ಮಾರ್ಕೆಟಲ್ಲಿ ನಡೀತಾ ಇದೆ highest price two zero four three ಸಿಜೆಂಟಾದ್ದು. Okay, ಇನ್ನು ಡಿ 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 ಕಾಯಿ ನೋಡೋದಾದರೆ ಹನ್ನೆರಡರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ ಬ್ಯಾಡಗಿ ಮಾರ್ಕೆಟಲ್ಲಿ ಡಿ ಡಿ ಕಾಯಿ. ಓಕೆ, ಇನ್ನು ರುದ್ರ ಬ್ಯಾಡಗಿ ರುದ್ರ ಬ್ಯಾಡಗಿ ಹನ್ನೊಂದರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ರುದ್ರ ಬ್ಯಾಡಗಿ ಹದಿನಾಲ್ಕು ಸಾವಿರ ಇತ್ತು, ಆಲ್ರೆಡಿ ಒಂದು ಸಾವಿರ ಡೌನ್ ಆಗಿದೆ. ಹದಿಮೂರು ಸಾವಿರ ಹೈಯೆಸ್ಟ್ ಪ್ರೈಸ್ ನಡೀತಾ ಇದೆ ಬ್ಯಾಡಗಿ ಮಾರ್ಕೆಟಲ್ಲಿ. ಓಕೆ, ಇನ್ನು ಸೂಪರ್ ಟೆನ್ ನೋಡೋದಾದರೆ ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹನ್ನೆರಡು ಸಾವಿರದವರೆಗೂ ನಡೀತಾ ಇದೆ ಸೂಪರ್ ಟೆನ್ ಬ್ಯಾಡಗಿ ಮಾರ್ಕೆಟಲ್ಲಿ. ಓಕೆ, ಇದಿಷ್ಟು ಬ್ಯಾಡಗಿ ಮಾರ್ಕೆಟ್ದಾಯಿತು. ಈಗ ನೆಕ್ಸ್ಟ್ ನಾವು ಗುಂಟೂರು ಮಾರ್ಕೆಟ್ ಹೋಗೋಣ. ಸೊ ಗುಂಟೂರು ಮಾರ್ಕೆಟ್ಗೆ ಒಂದು ಲಕ್ಷದ ಅರವತ್ತು ಸಾವಿರ ಚೀಲಗಳು ಇವತ್ತು ಗುಂಟೂರು ಮಾರ್ಕೆಟ್ಗೆ ಬಂದಿದ್ದಾವೆ. ಓಕೆನಾ? ಅದರಲ್ಲಿ ತೇಜಕಾಯಿ ನೋಡೋದಾದರೆ ಹನ್ನೊಂದರಿಂದ ಹದಿಮೂರು ಸಾವಿರದ ಆರುನೂರು ಮಾರಾಟ ಆಗಿದೆ. ತೇಜ ಹದಿಮೂರು ಸಾವಿರದ ಆರುನೂರು ಹೈಯೆಸ್ಟ್ ಪ್ರೈಸ್ ಗುಂಟೂರು ಮಾರ್ಕೆಟಲ್ಲಿ. ಇನ್ನು ಡಿ ಡಿ ಕಾಯಿ ನೋಡೋದಾದರೆ ಹನ್ನೊಂದರಿಂದ ಹದಿಮೂರು ಸಾವಿರ ಗುಂಟೂರು ಮಾರ್ಕೆಟಲ್ಲಿ. ಇನ್ನು double five three one seeds ನೋಡೋದಾದರೆ ಒಂಬತ್ತು ಸಾವಿರದ ಐದುನೂರಿಂದ ಹಿಡಿದು ಹನ್ನೊಂದು ಸಾವಿರದ ಮುನ್ನೂರವರೆಗೂ ಮಾರಾಟ ಆಗಿದ್ದಾವೆ. ಇನ್ನು ನಂಬರ್ ಫೈವ್ ನೋಡೋದಾದರೆ ಹನ್ನೊಂದರಿಂದ ಹದಿನಾಲ್ಕು ಸಾವಿರ ಮಾರಾಟ ಆಗಿದ್ದಾವೆ. ಟೂ ಸೆವೆನ್ ತ್ರೀ Kubera ನೋಡೋದಾದರೆ ಹತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದ್ದಾವೆ. ಇನ್ನು ಸೂಪರ್ ಟೆನ್ ಒಂಬತ್ತರಿಂದ ಹದಿಮೂರು ಸಾವಿರ ಮಾರಾಟ ಆಗಿದೆ. ರೋಮಿ ಹತ್ತು ಸಾವಿರದ ಐದುನೂರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಇನ್ನು ತ್ರೀ ಡಬಲ್ ಫೈವ್ ಬ್ಯಾಡಗಿ ಹನ್ನೊಂದರಿಂದ ಹದಿಮೂರು ಸಾವಿರದ ಐದುನೂರು ಮಾರಾಟ ಆಗಿದೆ. ಸಿಜೆಂಟಾ ಬ್ಯಾಡಗಿ ಹತ್ತರಿಂದ ಹನ್ನೆರಡು ಸಾವಿರ ಮಾರಾಟ ಆಗಿದೆ. ಟೂ ಜೀರೋ ಫೋರ್ ತ್ರೀ ಹನ್ನೆರಡರಿಂದ ಹದಿನೈದು ಸಾವಿರ ಮಾರಾಟ ಆಗಿದೆ. ಓಕೆನಾ? ಸೊ ಇದಿಷ್ಟು ಇವತ್ತಿನ ವಿಡಿಯೋ. ವಿಡಿಯೋ ನಿಮಗೆ ಇಷ್ಟ ಆಗಿರುತ್ತೆ ಅನ್ಕೊಂತೀನಿ, ಸಂಪೂರ್ಣವಾಗಿ ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಪ್ರತಿಯೊಂದು ಇದೇ ಥರ ವಿಡಿಯೋಗಳಿಗೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವಂಥ ಬೆಲ್ ಬಟನ್ನ ಕ್ಲಿಕ್ ಮಾಡಿ. ಧನ್ಯವಾದಗಳು.